ಚಿಕ್ಕಬಳ್ಳಾಪುರಕ್ಕೆ ಅವರು ಕರ್ತರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿನ ಕೆಲವು ಕಾಂಗ್ರೆಸ್ ನಾಯಕರು ಒತ್ತಾಯ ಮಾಡಿದಾಗ ಮೊಟ್ಟ ಮೊದಲಿಗೆ ಇವರನ್ನು ವಿರೋಧ ಮಾಡಿದಂಥ ವ್ಯಕ್ತಿ ನಾನೇ. ಇವರು ಜನರಲ್ ಕ್ಯಾಟಗರಿಗೆ ಸೇರ್ತಾರೆ, ಎಸ್ ಸಿ ಕ್ಯಾಟಗರಿಗೆ ಸೇರಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಮಾಡಿದವನು ನಾನು. ಅವ್ರು ಯಾರೋ ನಮಗೆ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನು ಹಾಕೋ ಶೂ, ಲೇಲೇಕರ್ ಶೂ ಐವತ್ತು ಸಾವಿರ, ನನ್ನ ಲೇಲೇಕರ್ ಶೂಗೂ ಅವ್ರು ಬೆಲೆ ಬಾಳಲ್ಲ ಅಂತ ಹೇಳ್ಬಿಟ್ಟು ಬಹಳ ಕೀಳವಾದಂಥ ಮಾತುಗಳು ಮಾತಾಡ್ತಾರೆ. ನಿಮಗೇನಾದ್ರೂ ಕೊತ್ತೂರು ಮಂಜುನಾಥ್ ಅವರು, ನಾನು ನೇರವಾಗಿ ಹೇಳ್ತಾ ಇದ್ದೀನಿ ನಿಮಗೆ, ನಿಮಗೇನಾದ್ರೂ ಸಂವಿಧಾನದ ಮೇಲೆ, ಕಾರ್ಯಾಂಗದ ಮೇಲೆ, ಶಾಸಕಾಂಗದ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ, ಜನಾಂಗದ ಮೇಲೆ, ದಲಿತರ ಮೇಲೆ ಪ್ರೀತಿ ಕಾಳಜಿ ಇದ್ರೆ ನೀವು ರಾಜೀನಾಮೆ ಕೊಟ್ಟು ಆಚೆ ಬಂದು ಕಾನೂನನ್ನು ಎದುರಿಸಿ. ನನ್ನ ಹೆಸರು ಜಿ ಸಿ ವೆಂಕಟರಮಣಪ್ಪ ಅಂತ, ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಇದ್ದೀನಿ. ಇವತ್ತು ನಾನು ಮಾತನಾಡಕ್ಕೆ ಹೊರಟಿರ್ತಕ್ಕಂಥದ್ದು ನಿನ್ನೆ ಅಲ್ದು ಮೊನ್ನೆ, ಅಂದರೆ ಹನ್ನೆರಡನೇ ತಾರೀಕು ಹೈಕೋರ್ಟಲ್ಲಿ ಒಂದು ಮಹತ್ವವಾದಂಥ ಒಂದು ತೀರ್ಪನ್ನು ನೀಡಿದೆ ಹೈಕೋರ್ಟು. ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ತನಕ ಕೋಲಾರ ಜಿಲ್ಲೆಯ ಮುಳಬಾಗಿಲು ಕ್ಷೇತ್ರದ ಮೀಸಲು ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿಯ ಸುಳ್ಳು ಪ್ರಮಾಣ ಪತ್ರವನ್ನು ಸಲ್ಲಿಸಿ ಶಾಸಕರಾಗಿ ಆಯ್ಕೆಯಾಗಿರ್ತಂಥ ಕೊತ್ತೂರು ಮಂಜುನಾಥ್ ಅವರು, ಅವರು ಮೂಲತಃ ಎಸ್ ಸಿಗಳಲ್ಲ, ಬೈರಾಗಿ ಜನಾಂಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಇಲ್ಲಿ ತನ್ನ ಪ್ರಭಾವವನ್ನು ಬಳಸಿ, ಹಣದ ಪ್ರಭಾವವನ್ನು ಬಳಸಿಕೊಂಡು ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಅವರ ಮೇಲೆ ಒತ್ತಡ ತಂದು ಎಸ್ ಸಿ ಸರ್ಟಿಫಿಕೇಟನ್ನು ಪಡೆದು ಮೀಸಲು ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ. ಐದು ವರ್ಷಗಳ ಕಾಲ ಆ ಮುಳಬಾಗಿಲು ಕ್ಷೇತ್ರಕ್ಕೆ ಬರಬೇಕಾಗಿರ್ತಕ್ಕಂಥ ಎಲ್ಲ ಮೀಸಲಾತಿಯನ್ನು ಪಡ್ಕೊಂಡಿರ್ತಕ್ಕಂಥ ಈ ವ್ಯಕ್ತಿ, ಅಲ್ಲಿ ಒಬ್ಬ ವ್ಯಕ್ತಿ, ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಮುನಾಂಜನಪ್ಪ ಅನ್ನೋರು ಹೈಕೋರ್ಟ್ ಮೊರೆ ಹೋಗ್ತಾರೆ. ಇವರು ಎಸ್ ಸಿ ಜನಾಂಗಕ್ಕೆ ಸೇರಿದವರಲ್ಲ, ಮುಂದುವರೆದ ಜನಾಂಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ, ಎಸ್ ಸಿ ಜನಾಂಗದ ಮೀಸಲಾತಿಯನ್ನ ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಹೋದಾಗ ಅವರ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಮುಳಬಾಗಿಲು ಸ ಪೊಲೀಸ್ ಸ್ಟೇಷನಲ್ಲಿ C R number one nought five two thousand eighteen ರಂತೆ ಒಂದು ಕೇಸ್ ದಾಖಲಾಗುತ್ತೆ ಅವ್ರ ಮೇಲೆ. ಕೇಸ್ ದಾಖಲಾದಾಗ ಆ ಕೇಸನ್ನ ರದ್ದತಿ ಮಾಡಬೇಕು, ಇದನ್ನ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಮೊರೆ ಹೋಗ್ತಾರೆ. ಹೈಕೋರ್ಟಲ್ಲಿ ಒಂದು ಸಲ ರದ್ದತಿ ಕೋರಿ ಅವರು ರದ್ದು ಮಾಡಬೇಕು ಅಂತ ಹೇಳಿದಾಗ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟಿಂದ ಮತ್ತೆ ಅವ್ರೇನ್ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಅವರು ಹೈಕೋರ್ಟಲ್ಲೇ ಇದನ್ನ ಇತ್ಯರ್ಥ ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪುನಃ ಹೈಕೋರ್ಟ್ ಕಳಿಸ್ತಾರೆ. ಹೈಕೋರ್ಟಲ್ಲಿ ನಿನ್ನೆ ಅಲ್ದು ಮೊನ್ನೆ ಹನ್ನೆರಡನೇ ತಾರೀಕು ಅವರು ಕೋರಿ ಸಲ್ಲಿಸಿರ್ತಕ್ಕಂಥ ಅರ್ಜಿ ಅರ್ಜಿ ಏನು ಎಫ್ ಐ ಆರ್ ರದ್ದತಿ ಕೋರಿ ಸಲ್ಲಿಸಿರ್ತಕ್ಕಂಥ ಅರ್ಜಿ ವಜಾ ಆಗಿದೆ. ಹಾಗಾಗಿ ನಾವು ಈ ಮೂಲಕ ಒತ್ತಾಯ ಮಾಡೋದೇನೆಂದ್ರೆ, ಶಾಸಕಾಂಗವನ್ನ ಇವರು ಹೃದಯ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಮೀಸಲಾತಿಯನ್ನ ಎಸ್ ಸಿಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಮೀಸಲಾತಿಯನ್ನ ದುರುಪಯೋಗ ಪಡಿಸಿದ್ದಾರೆ. ಹಾಗಾಗಿ ಇವರಿಗೆ ಈ ಹೈಕೋರ್ಟ್ ಅಲ್ಲಿ ನೀಡಿರ್ತಕ್ಕಂಥ ಏನು ಅವರ ಅರ್ಜಿಯನ್ನು ವಜಾ ಮಾಡಿದ್ದಾರೆ, ಅದನ್ನ ಮುಂದಿಟ್ಟುಕೊಂಡು ಈಗಿನ ಸರ್ಕಾರ ಏನಿದೆ ಅವರು ಇವರ ಶಾಸಕತ್ವವನ್ನು ವಜಾ ಮಾಡಬೇಕು, ಇವರಿಗೆ ಜೈಲಿಗೆ ಕಳಿಸೋ ಕೆಲಸ ಮಾಡಬೇಕು. ಇಲ್ಲವಾದಲ್ಲಿ ನಾವು ಈ ಕಾಂಗ್ರೆಸ್ ಪಕ್ಷವೇ ನೇರ ಹೊಣೆ ಅಂತ ಹೇಳ್ಬಿಟ್ಟು ನಾವು ಕಾ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ಸಮತಾ ಸೈನಿಕ ದಳ ಮತ್ತು ದಲಿತ ಸಂಘಟನೆಗಳು ಒಕ್ಕೂಟಕೊಂಡು ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ. ನಾವು ಇದೇ ಸಂದರ್ಭದಲ್ಲಿ ಇದೇ ಡಿಸೆಂಬರ್ ಹದಿನೆಂಟನೇ ತಾರೀಕು ಸುವರ್ಣಸೌಧ ಚಲೋ ಬೆಳಗಾಂ ಚಲೋ ಕಾರ್ಯಕ್ರಮವನ್ನು ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾವು ಮಾಡ್ತಾ ಇದ್ದೇವೆ. ಆವತ್ತೂ ಸಹ ಸ್ಪೀಕರ್ ಅವರಿಗೆ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನ ನೀವು ಕಡಾಖಂಡಿತವಾಗಿ ಕುಲಂಕುಷವಾಗಿ ನೀವು ಆಲೋಚನೆ ಮಾಡಿ ತನಿಖೆ ಮಾಡಿ ಹೈಕೋರ್ಟ್ ಆದೇಶವನ್ನು ತಾವು ಎದ್ದ ಎತ್ತಿಡಬೇಕು. ನೀವು ಯಾವುದೇ ಒಂದು ಪಕ್ಷದ ಸ್ಥಾನದಲ್ಲಿ ಕೂತ್ಕೊಂಡಿರ್ತಕ್ಕಂಥ ಸ್ಪೀಕರ್ ಅಲ್ಲ, ಶಾಸಕಾಂಗಬದ್ಧವಾಗಿ, ನ್ಯಾಯಾಂಗಬದ್ಧವಾಗಿ, ಕಾರ್ಯಾಂಗಬದ್ಧವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಹಾಗಾಗಿ ನಿಮಗೆ ಶಾಸಕರತ್ವವನ್ನು ರದ್ದು ಮಾಡುವಂಥ ಪವರು ನಿಮ್ಗೆ ಮಾತ್ರ ಇರುತ್ತೆ. ಹಾಗಾಗಿ ನೀವು ಏನಾದರೂ ನಿಮಗೆ ಸಂವಿಧಾನದ ಮೇಲೆ ಕಾಳಜಿ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಕಾಳಜಿ ಇದ್ರೆ, ದಲಿತರ ಪಾಲಿಗೆ ಬರಬೇಕಾಗಿರ್ತಕ್ಕಂಥ ಮೀಸಲಾತಿಯನ್ನು ದುರುಪಯೋಗ ಮಾಡಿಸ್ಕೊಂಡಿರ್ತಕ್ಕಂಥ ಮೇಲೆ ಏನಾದರೂ ನಿಮ್ಗೆ ಕಾಳಜಿ ಇದ್ರೆ ದಯವಿಟ್ಟು ಅವರ ಶಾಸಕತ್ವವನ್ನು ರದ್ದು ಮಾಡಬೇಕು. ಇದೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಅವರು ಕರ್ತರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿನ ಕೆಲವು ಕಾಂಗ್ರೆಸ್ ನಾಯಕರು ಒತ್ತಾಯ ಮಾಡಿದಾಗ ಮೊಟ್ಟ ಮೊದಲಿಗೆ ಇವರು ಇವರನ್ನು ವಿರೋಧ ಮಾಡಿದಂಥ ವ್ಯಕ್ತಿ ನಾನೇ ಅಲ್ಲ. ಇವರು ಮೀಸಲಾತಿಯನ್ನ ವಿರೋ ಕಬಳಿಗೆ ಮಾಡಿದ್ದಾರೆ, ಇವರು ಜನರಲ್ ಕ್ಯಾಟಗರಿಗೆ ಸೇರ್ತಾರೆ, ಎಸ್ ಸಿ ಕ್ಯಾಟಗರಿಗೆ ಸೇರಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಮಾಡಿದವನು ನಾನು. ಆಗ ಕೆಲವರು ನಾಯಕರು ನಮ್ಮ ಮೇಲೆ ಗುರುಬರ್ ಅಂದ್ರು. ಆದ್ರೆ ಈಗ ಅವ್ರಿಗೆ ಗೊತ್ತಾಗಿರುತ್ತೆ, ಕಾನೂನು ಯಾರ ಪರವಾಗಿ ಇರುವುದಿಲ್ಲ. ಯಾರು ತಪ್ಪು ಮಾಡಿದಾರೋ ಅವರ ವಿರುದ್ಧ ಗ್ಯಾರಂಟಿ ಕರ್ನಾಟಕದಲ್ಲಿ ಅಲ್ಲ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕಾನೂನು ಇಂದಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಇದೇ ಮಂಜುನಾಥ್ ಅವರು ಎಂ ಎಲ್ ಎ ಆಗಿದ್ದಾಗ ಅಲ್ಲಿನ ದಲಿತ ಸಂಘಟನೆಗಳು ಹೋರಾಟ ಮಾಡ್ತವೆ, ನೀವು ಮಾಡ್ತಾ ಇರೋದು ರಾಂಗು, ನೀವು ಮೀಸಲಾತಿಯನ್ನು ದುರುಪಯೋಗ ಮಾಡಿಸ್ಕೊಳ್ತಾ ಇದ್ದೀರಾ, ನಮ್ಮ ಎಸ್ ಸಿಗೆ ಸಿಗಬೇಕಾಗಿರ್ತ ಮೀಸಲಾತಿ ನಿಮ್ಗೆ ಯಾಕೆ ಸಿಗಬೇಕು, ನೀವು ಜನರಲ್ ಕ್ಯಾಟಗಿರಿ ಅವರು ಅಂದಾಗ ಇದೇ ಮುಸ್ ನಮ್ಮ ಕೊತ್ತೂರು ಮಂಜುನಾಥ್ ಅವರು ದಲಿತ ಸಂಘಟನೆ ಅವ್ರ ಮೇಲೆ ಒಂದು ಮಾತಂತಾರೆ, ಅವ್ರು ಯಾರು ನಮ್ಗೆ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ಹಾಕೋ ಶೂ ಲೇಲೇಕರ್ ಶೂ ಐವತ್ತು ಸಾವಿರ, ನನ್ನ ಲೇಲೇಕರ್ ಶೂಗೂ ಅವ್ರು ಬೆಲೆ ಬಾಳಲ್ಲ ಅಂತ ಹೇಳ್ಬಿಟ್ಟು ಬಹಳ ಕೀಳವಾದಂಥ ಮಾತುಗಳು ಮಾತಾಡ್ತಾರೆ. ಇವತ್ತೇನಾಗಿದೆ ನಿನ್ನ ಪರಿಸ್ಥಿತಿ? ನಿಮಗೇನಾದ್ರೂ ಕೊತ್ತೂರು ಮಂಜುನಾಥ್ ಅವರು, ನಾನು ನೇರವಾಗಿ ಹೇಳ್ತಾ ಇದ್ದೀನಿ ನಿಮಗೆ, ನಿಮಗೇನಾದ್ರೂ ಸಂವಿಧಾನದ ಮೇಲೆ, ಕಾರ್ಯಾಂಗದ ಮೇಲೆ, ಶಾಸಕಾಂಗದ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ, ಜನಾಂಗದ ಮೇಲೆ, ದಲಿತರ ಮೇಲೆ ಪ್ರೀತಿ ಕಾಳಜಿ ಇದ್ರೆ ನೀವು ರಾಜೀನಾಮೆ ಕೊಟ್ಟು ಆಚೆ ಬಂದು ಕಾನೂನನ್ನು ಎದುರಿಸಿ.
ನೀವು ಯಾವ ಕೋರ್ಟ್ಗೆ ಹೋಗ್ತೀರಾ ಹೋಗಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಾ ಮತ್ತೆ ಇನ್ನೊಂದು ಬೆಂಚ್ಗೆ ಹೋಗ್ತೀರಾ ಹೋಗಿ. ಈಗ ಸದ್ಯಕ್ಕೆ ನೀವು ರಾಜೀನಾಮೆ ಕೊಡಿ. ಹೌದು, ನಾನು ಮಾಡಿರ್ತಕ್ಕಂಥದ್ದು ರಾಂಗ್ ಅಂತ ಹೇಳ್ಬಿಟ್ಟು ನೀವು ರಾಜೀನಾಮೆ ಕೊಟ್ಟು ಕಾನೂನು ಎದುರಿಸಿ. ಅರ್ಥ ಆಯ್ತಾ? ಈಗ ಹೈಕೋರ್ಟ್ ತೀರ್ಪಿಗೆ ತ- ದಯವಿಟ್ಟು ಎಲ್ಲರೂ ಮಾನ್ಯ ಮ- ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಮು- ಗೃಹ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಇದನ್ನ ಹೆಚ್ಚಾಗಿ ಹೋರಾಟಕ್ಕೆ ದಾರಿ ಮಾಡಿಕೊಡ್ಬೇಡಿ. ದಯವಿಟ್ಟು ಅವರ ಶಾಸಕಾಂಗವನ್ನು ರದ್ದು ಮಾಡಿ, ಅವರ ತನಿಖೆಯ ಎದುರಿಸೋ ಥರ ಮಾಡಿ. ಏನು ಐದು ವರ್ಷಗಳ ಕಾಲ ಮೀಸಲಾತಿಯನ್ನು ತಿಂದಿದ್ದಾರೆ, ಅವರ ಆಸ್ತಿ ಮುಟ್ಟುಗೋಲು ಹಾಕ್ಕೊಂತೀರ, ಅವ್ರ ಕಡೆಯಿಂದ ದುಡ್ಡು ಕಟ್ಟಿಸ್ಕೊಂತಾರೆ, ಏನು ಕಟ್ಟಿಸ್ಕೊಂತಾರೆ, ಸರ್ಕಾರಕ್ಕೆ ಅವ್ರು ತಿಂದಿರ್ತಕ್ಕಂಥ ಮೀಸಲಾತಿ ಸಂಪೂರ್ಣವಾದಂಥ ಸರ್ಕಾರಕ್ಕೆ ಮ್- ಪ- ವಶ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.